ಬೆಳಗಾವಿ ನಗರದಲ್ಲಿ ಸಂಚಾರ ನಡೆಸುವ ಆಟೋಗಳ ಉಪಟಳಕ್ಕೆ ಕಡಿವಾಣವೇ ಇಲ್ಲದಂತಾಗಿದೆ. ಇಲ್ಲಿನ ನೆಹರು ನಗರದಿಂದ ಎಪಿಎಂಸಿ ಹೋಗುವ ರಸ್ತೆಯಲ್ಲಿ 6 ಜನಕ್ಕಿಂತ ಹೆಚ್ಚಿಗೆ ಶಾಲಾ ಮಕ್ಕಳನ್ನ ತುಂಬಿಕೊಂಡು ಹೊರಟಿದ್ದ ಆಟೋ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾದ ಪರಿಣಾಮ ಸಣ್ಣ ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾದ ಘಟನೆ ನಡೆದಿದೆ.
ನಾವು ಪ್ರೆಸ್ ಅವ್ರದೇವ್ ನಾವು. ನೀವು ಅಲ್ಲ ಬೈದೇನು ಏನಾಗೈತೆ ತೋರಿಸ್ಬೇಕಲ್ಲ.
ನಾವು ಮಾಡಿ ಆದ್ಮ್ಯಾಗ ಆಗೈತೆ ಹೋಗ್ರಿ ಅದ.
ನಿಮ್ಮಿಂದ ನಮ್ಗೆ ಹೇಳ್ಸ್ಕೊಂಡ್ ಅವಶ್ಯಕತೆ ಇಲ್ಲ.
ಎಪಿಎಂಸಿ ರಸ್ತೆಯಿಂದ ಅಂಬೇಡ್ಕರ್ ನಗರದ ಕಡೆಗೆ ಹೊರಟಿದ್ದ ಸುಮಾರು 10ಕ್ಕೂ ಅಧಿಕ ಶಾಲಾ ಮಕ್ಕಳಿದ್ದ ಆಟೋ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಅಪ್ಪಳಿಸಿದೆ. ಆಟೋ ಫಲ್ಟಿಗೆ ಮುಂದಿನ ಗ್ಲಾಸ್ ಸಿಡಿದು 500 ಮೀಟರ್ ಬಿದ್ದಿದೆ. ಆಟೋದಲ್ಲಿದ್ದ ಮಕ್ಕಳು ಬಿದ್ದು ಮೈಕೈಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಸ್ಥಳದಲ್ಲಿ ಜಮೆಗೊಂಡ ಜನರು ಆಟೋ ಚಾಲಕನಿಗೆ ಹಿಗ್ಗಾಮುಗ್ಗಾ ಗೋಸಾ ಕೊಟ್ಟಿದ್ದಾರೆ. ಆಟೋ ಚಾಲಕ ಕುಡಿದು ಶಾಲಾ ಮಕ್ಕಳನ್ನ ತುಂಬಿಕೊಂಡು ಹೊರಟಿದ್ದ ಎಂದು ಸಾರ್ವಜನಿಕರು ಆಟೋ ಚಾಲಕನಿಗೆ ಮನಸ್ಸು ಇಚ್ಛೆ ನಿಂದಿಸಿ ಸಾಮೂಹಿಕವಾಗಿ ಗೂಸಾ ನೀಡಿದ್ದಾರೆ. ಇದರಿಂದ ಸುಮಾರು 20 ನಿಮಿಷಗಳ ಕಾಲ ಸಂಚಾರ ದಟ್ಟಣೆ ಉಂಟಾಗಿತ್ತು. ಉತ್ತರ ಸಂಚಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ನಗರ ಪೊಲೀಸ್ ಆಯುಕ್ತರು ಸಂಚಾರ ಪೊಲೀಸರಿಗೆ ಕೇವಲ ಹೆಲ್ಮೆಟ್ ಹಾಕದವರ ವಿರುದ್ಧ ದಂಡ ಹಾಕುವಲ್ಲಿ ನಿರತರಾಗಿದ್ದಾರೆ. ಆದರೆ ಬೇಗ ಬಿಟ್ಟಿಯಾಗಿ ಮಕ್ಕಳನ್ನ ಕುರಿಗಳಂತೆ ತುಂಬಿಕೊಂಡು ಹೋಗುವ ಆಟೋ ಚಾಲಕರ ಮೇಲೂ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವಿನೋದ್ ಕೋಲ್ಕಾರ್, KNN Kannada, Belagavi.